ಸ್ವಾಮಿ ದೇವಸ್ಥಾನ, ನಾಗಮಂಗಲ. ಶ್ರೀ ಯೋಗಾನರಸಿಂಹಸ್ವಾಮಿ ದೇವಸ್ಥಾನ ನಾಗಮಂಗಲದ ಪುರಾತನವಾದಂಥ ದೇವಸ್ಥಾನ. ನಾಗಮಂಗಲಕ್ಕೆ ಪ್ರಪ್ರಥಮ ದೇವಸ್ಥಾನ. ಇದಕ್ಕೆ ಪುರಾತನವಾಗಿ ನಾಗಮಂಡಲ, ಮಣಿಪುರ, ತಣಿಪುರ, ಉಲುಚಿ ನಗರ, ನಂತರ ಕೃಷ್ಣದೇವರಾಯನಪುರದಲ್ಲಿ ಊರಿಗೆ ಚತುರ್ವೇದ ಭಟ್ಟರ ಅಗ್ರಹಾರ ಎಂಬ ಹೆಸರಿನಿಂದ ಕರೆಯಲ್ಪಡ್ತಿದೆ. ಈ ದೇವಸ್ಥಾನ ಸುಮಾರು 3ರಿಂದ 3,500 ವರ್ಷ ಹಳೆಯ ದೇವಸ್ಥಾನ. ಈ ದೇವಸ್ಥಾನವು ಜೀರ್ಣೋದ್ಧಾರ ಕಾರ್ಯಕ್ರಮ ನಡೆದಿರುತ್ತೆ. ಮತ್ತು ಈಗ ಭಕ್ತಾದಿಗಳಿಂದ ಪ್ರಪ್ರಥಮವಾಗಿ ವೈಶಾಖ ಶುದ್ಧ ಪೌರ್ಣಿಮೆ ದಿವಸ ಪ್ರತಿ ವರ್ಷದಂತೆ ಈ ವರ್ಷವೂ ವೈಖಾನಸಾಗಮೋಕ್ತವಾಗಿ ಬ್ರಹ್ಮರಥೋತ್ಸವ ನಡೀತಾ ಇದೆ. ಇಲ್ಲಿ ಸಪ್ತಾನಿಕವಾಗಿ ಬ್ರಹ್ಮೋತ್ಸವ ನಡೀತಿದೆ. ಇವತ್ತು ಐದನೇ ದಿನ ರಥೋತ್ಸವ ಕಾರ್ಯಕ್ರಮ ನಡೀತಿದೆ. ವಿಜೃಂಭಣೆಯಿಂದ ಭಕ್ತಾದಿಗಳು ಬಂದು ಈ ದೇವಾಲಯದಲ್ಲಿ ಯೋಗಾನರಸಿಂಹಸ್ವಾಮಿಯವರ ದಿವ್ಯ ದರ್ಶನವನ್ನು ಪಡೆದು ರಥಾರೋಹಣದಲ್ಲಿ ಪಾಲ್ಗೊಂಡು ಈಗ ಶ್ರೀ ಯೋಗಾನರಸಿಂಹಸ್ವಾಮಿ ದೇವಸ್ಥಾನದ ಚಿಕ್ಕುಡಿ ಬಾಯ್ಸ್ ಅವರಿಂದ ಅನ್ನದಾನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ಈ ಅನ್ನದಾನಕ್ಕೆ ಸರ್ವ ಭಕ್ತಾದಿಗಳು ಧನ ಧಾನ್ಯ ಸಹಾಯವನ್ನು ಮಾಡಿ ಸ್ವಯಂಕೃತವಾಗಿ, ಸ್ವಯಂ ಚಾಲಿತವಾಗಿ ಅವರೇ ನಿಂತು ಈ ಊಟ ಕಾರ್ಯವನ್ನು ನಡೆಸಿಕೊಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀ ಯೋಗಾನರಸಿಂಹಸ್ವಾಮಿ ದಿವ್ಯ ರಥೋತ್ಸವಕ್ಕೆ ವೈಶಾಖ ಶುದ್ಧ ಪೌರ್ಣಿಮೆಯಂದು ಪ್ರತಿ ವರ್ಷ ನಡೆಯುತ್ತದೆ. ಈ ವರ್ಷವೂ ಸಹ ತಾಲೂಕಿನ ದಂಡಾಧಿಕಾರಿಗಳು, ಮುಜರಾಯಿ ಅಧಿಕಾರಿಗಳಾದಂಥ ತಹಸೀಲ್ದಾರ್ ಅವರು ಬಂದು ಈ ದಿವ್ಯ ಬ್ರಹ್ಮೋತ್ಸವಕ್ಕೆ ಚಾಲನೆ ನೀಡಿ, ದಿವ್ಯ ಬ್ರಹ್ಮೋತ್ಸವಕ್ಕೆ ಆಗಮೋಕ್ತವಾದ ಪೂಜಾ ಪುನಸ್ಕಾರಗಳಲ್ಲಿ ಪಾಲ್ಗೊಂಡು ಈ ದಿವ್ಯ ರಥೋತ್ಸವವನ್ನು ಸುಗಮ ನಡೆಯಲು ಸಹಕಾರ ಮಾಡಿದ್ದಾರೆ. ಅವರಿಗೂ ಸಹ ಭಕ್ತಾದಿಗಳ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಶ್ರೀ ಯೋಗಾನರಸಿಂಹಸ್ವಾಮಿ ದೇವಸ್ಥಾನದ ಅರ್ಚಕರಾದ ಎನ್ ಸುರೇಶ್ ವೈಖಾನಸರವರು ಈ ವಿಷಯವನ್ನು ತಿಳಿಸಿರುತ್ತಾರೆ.